ಕನ್ನಡ ನಾಡಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಅದೇ ರೀತಿಯಾಗಿ ಕನ್ನಡ ನಾಡಿನ ಸಮಸ್ತ ರೈತಾಪಿ ವರ್ಗಕ್ಕೆ, ಕೃಷಿ ವರ್ಗಕ್ಕೆ, ದುಡಿಯುವ ವರ್ಗಕ್ಕೆ ಕೂಡ ಈ ದಿನದ ಬೆಳಗಿನ ಶುಭಾಶಯಗಳು. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಲೈವ್ ಬಂದಿರತಕ್ಕಂತ ಮುಖ್ಯ ಉದ್ದೇಶ ಮತ್ತು ಕಾರಣ ಅಂತ ಹೇಳಿದ್ರೆ, ಏನೋ ರಾಜ್ಯದಲ್ಲಿ ಬಹಳಷ್ಟು ಸಮೃದ್ಧವಾಗಿ ವಿಶೇಷವಾಗಿ ನಮ್ಮ ನಾಡಿನ ಎಲ್ಲಾ ಕೆರೆ ಕಟ್ಟೆಗಳು, ಜಲಾಶಯಗಳು, ಕೋಡಿಗಳು ತುಂಬಿ ತುಳುಕ್ತಾ ಇದ್ದಾವೆ. ಅದರಲ್ಲೂ ಕೂಡ ಕರ್ನಾಟಕದ ಹೆಮ್ಮೆಯ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದ 2-3 ಜಿಲ್ಲೆಗಳಿಗೆ ನೀರಿನ ದಾಹ ಮತ್ತು ಕೃಷಿ ಚಟುವಟಿಕೆಗೆ ಪೂರಕವಾದಂತ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸುವಂತ ತುಂಗಭದ್ರಾ ಜಲಾಶಯದ ವಿಚಾರವಾಗಿ ಏನೋ ತುಂಗಭದ್ರಾ ಎಡದಂಡೆಯ ಮುಖ್ಯ ಕಾಲುವೆಯ ಅಲ್ಲಿ ಆಗ್ತಾ ಇರ್ತಕ್ಕಂಥ ಅಕ್ರಮ ನೀರಾವರಿ ವಿಚಾರವಾಗಿ ಒಂದೆರಡು ಮಾತಾಡ್ಬೇಕು. ಮತ್ತೆ ನಾನು ಬಹಳಷ್ಟು ರೈತರ ಜೊತೆಗೆ, ರೈತ ಮುಖಂಡರ ಜೊತೆಗೆ, ರೈತ ಸಂಘದವರ ಜೊತೆಗೆ ಹಲವಾರು ಅಂಶಗಳನ್ನ ನಾನು ಚರ್ಚೆ ಮಾಡಿ, ಆ ಅಂಶಗಳನ್ನ ನಾನು ಒಂದು ಪಟ್ಟಿ ಮಾಡಿ ಅಕ್ರಮ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಲೋಪದೋಷಗಳಿದಾವೆ, ಆ ಅಕ್ರಮ ನೀರಾವರಿ ತಡೆಯುವಂತ ನಿಟ್ಟಿನಲ್ಲಿ ಸರ್ಕಾರ ಆಗಿರ್ಬೋದು, ಸಂಬಂಧಪಟ್ಟಂತ ಆಡಳಿತ ಮಂಡಳಿ ಆಗಿರ್ಬೋದು, ಯಾವ ರೀತಿಯಾಗಿ ಕ್ರಮ ಕೈಗೊಳ್ಬೋದು ಅನ್ನುವಂತ ವಿಚಾರವಾಗಿ ನಾನು ಮಾತಾಡೋಣ, ಚರ್ಚೆ ಮಾಡೋಣ. ಇದ್ರ ಬಗ್ಗೆ ಸಾರ್ವಜನಿಕರಿಗೆ, ರೈತರಿಗೆ, ರೈತಾಪಿ ವರ್ಗಕ್ಕೆ, ಕೃಷಿ ಕುಟುಂಬಕ್ಕೆ ಅಲ್ಪ ಮಾಹಿತಿ ನೀಡೋಣ ಅನ್ನುವಂತ ವಿಚಾರವಾಗಿ ಕೂಡ ಈ ಒಂದು ಸಂದರ್ಭದಲ್ಲಿ ಲೈವ್ ಬಂದಿದ್ದೀನಿ. ಬಂಧುಗಳೇ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂತೆ ರಾಜ್ಯದಲ್ಲಿ ಬಹಳ ಉತ್ತಮವಾಗಿ ಮಳೆಯಾಗಿದೆ. ನಾನು ಮುಂಚೆ ಹೇಳ್ದಂಗೆ ಕೆರೆ ಕಟ್ಟೆಗಳು, ಕೋಡಿಗಳು, ಹಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಕೂಡ ಜಲಾಶಯಗಳಂತೂ ಕೂಡ ರಾಜ್ಯದ ಎಲ್ಲಾ ಜಲಾಶಯಗಳು 90%ಕ್ಕೂ ಹೆಚ್ಚು ಮಿಗಿಲಾದಷ್ಟು ಕೂಡ ಜಲಾಶಯಗಳು ತುಂಬಿರ್ತವೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ತುಂಗಭದ್ರಾ ಜಲಾಶಯ ಕೂಡ ತುಂಬಿ ತುಳುಕ್ತಾ ಇದೆ. ಈ ಸಂದರ್ಭದಲ್ಲಿ ಏನು ಎಡದಂಡೆ ಕಾಲುವೆಗೆ ಕೂಡ ರೈತರ ಕೃಷಿ ಚಟುವಟಿಕೆಗಳಿಗೆ ನೀರನ್ನ ಕೂಡ ಬಿಡಲಾಗಿದೆ ಕಳೆದ ಒಂದು ವಾರಗಳ ಹಿಂದೆಯಿಂದ. ಆದ್ರೆ ತುಂಗಭದ್ರಾ ಎಡದಂಡೆ ಕಾಲುವೆಗೆ ಮುಖ್ಯ ಕಾಲುವೆಯಲ್ಲಿ ಅಕ್ರಮ ನೀರಾವರಿ ಅನ್ನುವಂಥದ್ದು ಕೂಡ ಯಥೇಚ್ಛವಾಗಿ ನಡೀತಾ ಇದೆ. ಅಕ್ರಮ ನೀರಾವರಿ ಸಂಬಂಧಪಟ್ಟಂಗೆ ಬಹಳಷ್ಟು ಹೋರಾಟಗಳು, ಬಹಳಷ್ಟು ರೈತರ ಏನು ಮನವಿಗಳು ಈ ಎಲ್ಲ ನಡೆದ್ರು ಕೂಡ, ಜರುಗಿದ್ರು ಕೂಡ, ಇದುವರೆಗೆ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅಕ್ರಮ ನೀರಾವರಿಗೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದಂತ ಕಾಯ್ದೆ ಕಾನೂನುಗಳನ್ನ ಜಾರಿಗೆ ತಂದ್ರು ಕೂಡ ಅದನ್ನ ತಡೆಯುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ನಿಯಮಗಳು, ಉದ್ದೇಶಗಳು ಮತ್ತೆ ಆದೇಶಗಳು ಕೂಡ ಸರಿಯಾದ ನಿಟ್ಟಿನಲ್ಲಿ ಜಾರಿ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಏನಾಗ್ತಾ ಇದೆ ನಮ್ಗೆ ತಿಳಿದಿರ್ತಕ್ಕಂಥ ಮುಖ್ಯ ವಿಷಯ.
ಕೊನೆ ಭಾಗದ ರೈತರಿಗೆ ಏನೋ ಎಡದಂಡೆ ತುಂಗಭದ್ರಾ ಎಡದಂಡೆ ಕಾಲುವೆ ವಿಚಾರವಾಗಿ ಕೊನೆಯ ಭಾಗದ ರೈತರಿಗೆ ಏನು ತುಂಗಭದ್ರೆ ಎಡದಂಡೆ ಏನು ಹೊಸಪೇಟೆಯಿಂದ ವಿಜಯನಗರ ಜಿಲ್ಲೆಯಲ್ಲಿ ಇರುವಂತದ್ದು ಅಲ್ಲಿ ಆರಂಭಗೊಂಡು ರಾಯಚೂರು ಜಿಲ್ಲೆಗೆ ಕೊನೆ ಹಂತಕ್ಕೆ ತಲುಪಿ ಅಲ್ಲಿ ಕೃಷ್ಣಾ ನದಿಯ ಜೊತೆಗೂಡಿ ಅರಬ್ಬಿ ಸಮುದ್ರಕ್ಕೆ ಸೇರುವಂತ ಒಂದು ನಮ್ಮ ತುಂಗಭದ್ರಾ ಜಲಾಶಯದ ನೀರು ಅಲ್ಲಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಉಣಿಸುವ ಮುಖಾಂತರ ಅವರ ಕೃಷಿ ಚಟುವಟಿಕೆಗಳ ರೈತರಿಗೆ ಅನುಕೂಲವಾಗುವ ಮುಖಾಂತರ ಆ ತುಂಗಭದ್ರೆ ತಾಯಿ ಏನೋ ದಡ ಸೇರುವಂತದ್ದು. ಆದ್ರೆ ಇಲ್ಲಿ ಮಧ್ಯದಲ್ಲಿನೇ ಅಥವಾ ಆರಂಭದಲ್ಲಿನೇ ಏನೋ ಕೃಷಿ ಚಟುವಟಿಕೆಗೆ ರೈತರು ಏನ್ ಮಾಡ್ತಾರೆ ಅಂತಂದ್ರೆ ಅಕ್ರಮವಾಗಿ ನೀರಾವರಿಗೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ಬೇರೆ ಬೇರೆ ಉಪಕರಣಗಳನ್ನು ಉಪಯೋಗಿಸಿ ಏನೋ ಆ ಒಂದು ಕಾಲುವೆ ಮುಖಾಂತರ ಬರುವಂತ ನೀರನ್ನ ಅಕ್ರಮವಾಗಿ ಏನೋ ನೀರಾವರಿ ಮಾಡಿ ಅಲ್ಲಿ ಬಹಳಷ್ಟು ಏನೋ ಕೊನೆ ಭಾಗದ ರೈತರಿಗೆ ಆ ನೀರನ್ನ ತಲುಪಿಸುವಲ್ಲಿ ಕೂಡ ಏನೋ ವಿಫಲವಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಈ ಮೂಲಕ ಪ್ರಸ್ತಾಪ ಪಡಿಸ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ನಾನು ಮುಂಚೆ ಹೇಳ್ದಂಗೆ ವಿಜಯನಗರ, ಕೊಪ್ಪಳ, ನಮ್ಮ ರಾಯಚೂರು ಜಿಲ್ಲೆಗಳಿಗೆ ತುಂಗಭದ್ರೆ ಹರಿಯುವಂತ ಜಿಲ್ಲೆಗಳು. ಅದರಲ್ಲೂ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಏನಾಗ್ತಾ ಇದೆ ಅಕ್ರಮ ನೀರಾವರಿ ವಿಚಾರವಾಗಿ ಅನ್ನುವಂಥದ್ದನ್ನ ನಾನು ಕೆಲವೊಂದು ಅಂಶಗಳನ್ನ ಪಟ್ಟಿ ಮಾಡಿದ್ದೀನಿ. ಆ ಅಂಶಗಳ ಅನುಗುಣವಾಗಿ ನಿಮ್ ಜೊತೆ ಚರ್ಚೆ ಮಾಡ್ತೀನಿ. ಸಿಂಧನೂರಿನಲ್ಲಿ ಆರಂಭಗೊಳ್ಳುವಂತದ್ದು ಏನೋ ಎಡದಂಡೆ ಮುಖ್ಯ ಕಾಲುವೆ, ಅದು ಆರಂಭ ಆಗುವಂತದ್ದು 36ರ ಮೈಲ್ ಕಾಲುವೆಯಿಂದ. ಏನೋ ಒಂದು ಮೈಲ್ ಅಂತ ಕರಿತೀವಿ. ಆ ಮೈಲ್ ಏನಾಗ್ತಾ ಇದೆ ಅಂದ್ರೆ 36ರಿಂದ ಸಿಂಧನೂರು ತಾಲೂಕಿನಲ್ಲಿ ಆರಂಭ ಆಗ್ತಾ ಇದೆ. ಆ 36ರಿಂದ ಸಿಂಧನೂರಿಗೆ ಆರಂಭವಾದಂತ ತುಂಗಭದ್ರಾ ಎಡದಂಡೆ 56ಕ್ಕೆ ಕೊನೆಗೊಳ್ಳುತ್ತದೆ. ನಮ್ಮ ರೈತಾಪಿ ವರ್ಗಕ್ಕೆ ಗಮನಕ್ಕಿರ್ಬೋದು, 36ರಿಂದ ಮೈಲ್ 36ನೇ ಮೈಲ್ನಿಂದ ಆರಂಭಗೊಂಡು 56 ಮೈಲಿಗೆ ಸಿಂಧನೂರು ತಾಲೂಕಿಗೆ ಒಳಪಡುವಂತ ಮೈಲ್ಗಳಾಗಿರ್ತವೆ. ಸಿಂಧನೂರಿನ ನೀರಾವರಿ ಇಲಾಖೆಗೆ ಉಪವಿಭಾಗದ ವ್ಯಾಪ್ತಿಗೆ ಸಿಂಧನೂರಿನ ನೀರಾವರಿ ಇಲಾಖೆ ಮುಖ್ಯ ನೀರಾವರಿ ಇಲಾಖೆಗೆ 4 ಉಪವಿಭಾಗಗಳಂತ ಕೂಡ ಮಾಡಲಾಗಿದೆ. ಸಿಂಧನೂರು ತಾಲೂಕು ವ್ಯಾಪ್ತಿಗೆ ಒಳಪಡುವಂತದ್ದು ಒಂದು ಸಿಂಧನೂರು ಉಪವಿಭಾಗ, ಒಂದು ತುರುವಿಯಾಳ ಉಪವಿಭಾಗ, ಒಂದು ಮಸ್ಕಿ ಉಪವಿಭಾಗ, ಒಂದು ಜವಳಗೆರೆ ಉಪವಿಭಾಗ. ಈ 4 ಉಪವಿಭಾಗಗಳನ್ನ ಮಾಡಿ ನೀರಾವರಿಗೆ ಸಂಬಂಧಪಟ್ಟಂಗೆ ಅಧಿಕಾರಿ ವರ್ಗಗಳನ್ನ ಮತ್ತೆ ವಿಶೇಷವಾದಂತ ಒಂದು ಏನೋ ಈ ಅಕ್ರಮ ನೀರಾವರಿ ತಡಿಲಿಕ್ಕೆ ಸಮಿತಿಗಳನ್ನ ಅಥವಾ ಅಧಿಕಾರಿಗಳನ್ನ ಕೂಡ ನೇಮಕ ಮಾಡಲಾಗಿದೆ. ಅಕ್ರಮ ನೀರಾವರಿ ಒಂದು ಕಾನೂನು ಬಾಹಿರ ಅನ್ನುವಂತ ಒಂದು ವಿಚಾರ ಕೂಡ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಮಾಹಿತಿ ಇದ್ರೂ ಕೂಡ ಅಕ್ರಮ ನೀರಾವರಿಗೆ ಸಂಬಂಧಪಟ್ಟಂಗೆ ಹಲವಾರು ನೀತಿ ನಿಯಮಗಳನ್ನ, ಆದೇಶಗಳನ್ನ ಮತ್ತೆ ಏನು ಕಟ್ಟಪ್ಪಣೆಗಳನ್ನ ಅಥವಾ ಕಾನೂನುಗಳನ್ನ ಜಾರಿಗೆ ತಂದ್ರು ಕೂಡ ಅಕ್ರಮ ನೀರಾವರಿ ತಡಿಲಿಕ್ಕೆ ಅಸಾಧ್ಯವಾದಂತ ಸ್ಥಿತಿ ಇವತ್ತು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ನಿರ್ಮಾಣವಾಗಿರುವಂತದ್ದು.
ಮುಖ್ಯ ಕಾಲುವೆಗೆ ಬಲಭಾಗದ ನೀರಾವರಿಗೆ ಅವಕಾಶ ಇಲ್ಲ. ಇದು ನಾನು ಇಲ್ಲಿ ಏನೆಲ್ಲ ಮಾತಾಡ್ತಾ ಇದ್ದೀನಿ, ಕೆಲವೊಂದು ದಾಖಲೆಗಳನ್ನ ಮತ್ತೆ ಅಂಶಗಳನ್ನ ಮತ್ತೆ ರೈತರ ಕಡೆಯಿಂದ ಪಟ್ಟಿ ಮಾಡಿದಂತ ವರದಿಗಳನ್ನ ನಾನು ಇಲ್ಲಿ ನಿಮ್ ಮುಂದೆ ಪ್ರಸ್ತಾಪಿಸ್ತಾ ಇದ್ದೀನಿ. ಸಿಂಧನೂರಿನ ಮುಖ್ಯ ಕಾಲುವೆಗೆ ಏನು ಹರಿದು ಹೋಗ್ತಾ ಇದೆ ರಾಯಚೂರಿಗೆ, ಆ ಕಾಲುವೆಗೆ ಬಲಭಾಗಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾದಂತ ನೀರಾವರಿಗೆ ಅವಕಾಶ ಇರೋದಿಲ್ಲ. ಇದು ತುಂಗಭದ್ರಾ ಎಡದಂಡೆಯ ಏನು ಮುಖ್ಯ ಕಾಲುವೆಯ ಒಂದು ಆದೇಶ. ಆದ್ರೆ ಈ ಒಂದು ಬಲಭಾಗದಲ್ಲಿ ಇವತ್ತು ನೀವು ನೋಡ್ಬೋದು, ಬಹಳಷ್ಟು ನೀರಾವರಿ, ಲಕ್ಷಾಂತರ ಹೆಕ್ಟೇರ್ ಪ್ರದೇಶಗಳಲ್ಲಿ ಕೂಡ, ಭೂ ಪ್ರದೇಶದಲ್ಲಿ ಕೂಡ ನೀರಾವರಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು ನಾವು ಕಣ್ಣಾರೆಯಾಗಿ ಕಾಣ್ತಾ ಇದೀವಿ. ಏನು ಅಕ್ರಮ ನೀರಾವರಿಯನ್ನ ಹೇಗೆ ಮಾಡ್ತಾರೆ, ಯಾವ ಸಂದರ್ಭದಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಕೂಡ ತಮ್ಗೆಲ್ರಿಗೂ ಕೂಡ ಗೊತ್ತಿದೆ. ತಾವೆಲ್ಲರೂ ಕೂಡ ರೈತಾಪಿ ವರ್ಗದವರಿದ್ದೀರಿ. ಯಾವ ರೀತಿಯಾಗಿ ಮಾಡ್ತಾರೆ ಅಂತಂದ್ರೆ, ಅಕ್ರಮವಾಗಿ ಪೈಪ್ಗಳನ್ನ, ಮೋಟರ್ಗಳನ್ನ, ಆಯಿಲ್ ಇಂಜಿನ್ಗಳನ್ನ ರಾತ್ರಿ ಸಮಯದಲ್ಲಿ ಏನು ಅಳವಡಿಸಿ, ನಾನು ಮುಂಚೆ ಹೇಳ್ದಂಗೆ ಪೈಪ್ಗಳನ್ನ, ಮೋಟರ್ಗಳನ್ನ ಮತ್ತೆ ಆಯಿಲ್ ಇಂಜಿನ್ಗಳನ್ನ ಕೂಡ ರಾತ್ರಿ ಸಮಯದಲ್ಲಿ ವಿಶೇಷವಾಗಿ ಯಾವುದೇ ಅಧಿಕಾರಿಗಳಿಗೆ ಗೊತ್ತಾಗಬಾರ್ದು ಮತ್ತೆ ಯಾವುದೇ ಏನು ಸಂಬಂಧಪಟ್ಟವರಿಗೆ ಗೊತ್ತಾಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ರಾತ್ರಿ ಸಮಯದಲ್ಲಿ ಈ ಒಂದು ಅಕ್ರಮ ನೀರಾವರಿಯನ್ನ ಮಾಡಿ ತಮ್ಮ ಕೃಷಿ ಚಟುವಟಿಕೆಗಳನ್ನ ಮಾಡುವಂತ ನಿಟ್ಟಿನಲ್ಲಿ ನಮ್ಮ ರೈತಾಪಿ ವರ್ಗದವರು ಕೂಡ ನಡ್ಕೊಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅಕ್ರಮ ನೀರಾವರಿ ಸಂದರ್ಭದಲ್ಲಿ ಕೆರೆ, ಬಾವಿ ತುಂಬಿಸಿಕೊಂಡು ಈಗಾಗಲೇ ಭತ್ತ ನಾಟಿ ಮಾಡಿರುವಂತಹ ಘಟನೆಗಳು ಮತ್ತೆ ಕೃಷಿ ಚಟುವಟಿಕೆಗಳನ್ನ ಕೂಡ ನಾವು ಕಣ್ಣಾರೆಯಾಗಿ ಕಾಣ್ತಾ ಇದೀವಿ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಮುಖ್ಯ ಕಾಲುವೆಗೆ ಪೈಪ್ಗಳನ್ನ, ಆಯಿಲ್ ಇಂಜಿನ್ಗಳನ್ನ, ಮೋಟರ್ಗಳನ್ನ ಅಳವಡಿಸಿ ಆ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ಕೊಳ್ತಾರೆ ಅಂತಂದ್ರೆ, ಕೆರೆ ಕಟ್ಟೆಗಳನ್ನ, ಬಾವಿಗಳನ್ನ, ತಗ್ಗು ಪ್ರದೇಶಗಳನ್ನ ತುಂಬಿಸ್ಕೊಂಡು ಅವರು ಏನೋ ಯಾವುದೇ ಬಲಭಾಗದಲ್ಲಿ ತುಂಗಭದ್ರಾ ಎಡದಂಡೆಯ ಮುಖ್ಯ ಕಾಲುವೆ ಬಲಭಾಗದಲ್ಲಿ ಯಾವುದೇ ನೀರಾವರಿ ಪ್ರದೇಶಕ್ಕೆ ಅನುಮತಿ ಇಲ್ಲದಿದ್ರು ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ತರ ಉಪಕರಣಗಳನ್ನ ಬಳಸಿ ನೀರಾವರಿಯನ್ನ ಮಾಡುವಂತ ನಿಟ್ಟಿನಲ್ಲಿ ನಮ್ಮ ರೈತಾಪಿ ವರ್ಗದವರು ಅಥವಾ ಕೃಷಿ ಬಾಂಧವರು ಮುನ್ನಡೀತಾ ಇರುವಂತ ವಿಚಾರ. ಅಧಿಕಾರಿಗಳ ಒಂದು ಕರ್ತವ್ಯ ನಿರ್ಲಕ್ಷ್ಯ, ಯಾವ ರೀತಿಯಾಗಿ ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯ ಇದೆ ಅಂತ ಹೇಳಿದ್ರೆ, ಇವತ್ತು ಯಾವ್ದಾದ್ರು ರೈತಾಪಿ ವರ್ಗದವರು, ರೈತ ಸಂಘದವರು ಅಥವಾ ಸಾಮಾಜಿಕ ಚಿಂತಕರು ಇಲ್ಲಿ ಅಕ್ರಮವಾಗಿ ನೀರಿನ ಕಬಳಿಕೆ ನಡೀತಾ ಇದೆ, ಅಕ್ರಮ ನೀರಾವರಿ ನಡೀತಾ ಇದೆ ಅನ್ನುವಂತ ಏನಾದ್ರು ಮಾಹಿತಿಯನ್ನ ಸಂಬಂಧಪಟ್ಟಂತ ನೀರಾವರಿ ಇಲಾಖೆಯ ಅಧಿಕಾರಿಗಳಿಗೆ ಆಗಿರ್ಬೋದು, ಮುಖ್ಯ ಇಂಜಿನಿಯರ್ಗಳಿಗೆ ಆಗಿರ್ಬೋದು, ಅಥವಾ AEE ಗಳಿಗೆ ಆಗಿರ್ಬೋದು, EE ಗಳಿಗೆ ಆಗಿರ್ಬೋದು ಮಾಹಿತಿ ಕೊಟ್ಟಾಗ ಅವರು ಕರ್ತವ್ಯನ ನಿರ್ಲಕ್ಷಿಸುವಂತದ್ದು ಅಥವಾ ಸಾರ್ವಜನಿಕರು ಕೊಟ್ಟಂತ ದೂರುಗಳಿಗೆ ಸರಿಯಾದ ರೀತಿಯಂತ ಸ್ಪಂದನೆಯನ್ನ ನೀಡದೇ ಇರುವಂತದ್ದು ಮತ್ತೆ ಉಡಾಫೆ ಉತ್ತರಗಳನ್ನ ಕೂಡ ಏನೋ ನೀಡುವಂತ ಘಟನೆಗಳು ಕೂಡ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯದಿಂದಾಗಿಯೇ ಇವತ್ತು ಅಕ್ರಮ ನೀರಾವರಿ ನಡಿಲಿಕ್ಕೆ ಕೂಡ ಒಂದು ಅನುಕೂಲವಾದಂತ ವಾತಾವರಣ ಸೃಷ್ಟಿಯಾಗಿದೆ ಸಿಂಧನೂರು ತಾಲೂಕಿನಲ್ಲಿ ಕೂಡ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಿಂಧನೂರು ತಾಲೂಕಾ ವ್ಯಾಪ್ತಿಯಲ್ಲಿ ಸುಮಾರು 1,88,000, 1,88,000 ಸಿಂಧನೂರು ತಾಲೂಕಿನಲ್ಲಿ 1.88 ಲಕ್ಷ ಎಕರೆ ಪ್ರದೇಶವನ್ನ ನೀರಾವರಿ ವ್ಯಾಪ್ತಿಗೆ ಒಳಪಡಿಸಲಾಗಿದೆ. ಇದು ದಾಖಲೆಯಲ್ಲಿ ಇರ್ತಕ್ಕಂತ ಅಥವಾ ತುಂಗಭದ್ರಾ ಎಡದಂಡೆಯ ಒಂದು ನೀತಿ ನಿಯಮಗಳು ಅಥವಾ ಆದೇಶಗಳು ಅಥವಾ ಇದೊಂದು ಪ್ರಾಧಿಕಾರ ಏನಿದೆ, ಆ ಪ್ರಾಧಿಕಾರದ ವ್ಯಾಪ್ತಿಗೆ ಕೊಟ್ಟಂತ ಮಾಹಿತಿ ಏನಿದೆ ಅಂತ ಹೇಳಿದ್ರೆ, ಕೇವಲ ನಾನು ಮಾತನಾಡ್ತಾ ಇರೋದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ 1.88 ಲಕ್ಷ ಎಕರೆ ಭೂ ಪ್ರದೇಶವು ಮಾತ್ರ ಕೇವಲ ನೀರಾವರಿ ವ್ಯಾಪ್ತಿಗೆ ಒಳಪಡುತ್ತದೆ ಅನ್ನುವಂತ ಒಂದು ಮಾಹಿತಿ ಇದೆ. ಆದ್ರೆ ಇವತ್ತು ಸಿಂಧನೂರು ತಾಲೂಕಿನಲ್ಲಿ 1.88 ಲಕ್ಷ ಎಕರೆ ಭೂ ಪ್ರದೇಶಕ್ಕೂ ಮಿಗಿಲಾಗಿ ಸುಮಾರು 3 ಅಥವಾ 4 ಲಕ್ಷ ಎಕರೆ ಭೂ ಪ್ರದೇಶದಲ್ಲಿ ಕೂಡ ನೀರಾವರಿಯನ್ನ ಮಾಡ್ತಾ ಇರ್ತಕ್ಕಂತ ನಾವು ಲಕ್ಷಣಗಳನ್ನ ಮತ್ತೆ ವಿಚಾರಗಳನ್ನ ಮತ್ತೆ ಅಂಶಗಳನ್ನ ನಾವು ದಿನನಿತ್ಯ ಕೂಡ ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಪ್ರತಿ ಉಪ ಕಾಲುವೆಗೆ ಇಂಥಷ್ಟೇ ನೀರು ಅಥವಾ ಇಂಥಷ್ಟೇ ಇದೇ ಬೆಳೆ ಬೆಳಿಬೇಕೆಂಬುದು ಒಂದು ನಿರ್ದೇಶನಗಳು, ಇಲಾಖೆಯ ನಿರ್ದೇಶನಗಳಿದಾವೆ. ಅಂತಂದ್ರೆ ಪ್ರತಿ ಉಪ ಕಾಲುವೆಗಳಿಗೆ ನಾವು ನೋಡ್ತಾ ಇರುವಂತ, ನಾವು ಗಮನಿಸಿದಂಗೆ ಒಂದು ಮುಖ್ಯ ಕಾಲುವೆಗೆ ಹಲವಾರು ಉಪ ಕಾಲುವೆಗಳು ಕೂಡ ಇರ್ತವೆ. ಆ ಉಪ ಕಾಲುವೆಗೆ ಒಂದು ಇಲಾಖೆಯ ವತಿಯಿಂದ ನಿರ್ದೇಶನಗಳು ಕೂಡ ಇದಾವೆ. ಆ ನಿರ್ದೇಶನಗಳು ಏನಂತ ಹೇಳಿದ್ರೆ, ಒಂದೊಂದು ಉಪ ಕಾಲುವೆಗೆ ನೀವು ಇದೇ ಬೆಳೆಯನ್ನ ಬೆಳಿಬೇಕು, ನೀವು ಇದೇ ಇಂತಿಷ್ಟೇ ನೀರನ್ನ ಉಪಯೋಗಿಸ್ಬೇಕಂತೇಳಿ ಇಲಾಖೆ, ನೀರಾವರಿ ಇಲಾಖೆಯಿಂದ ನಿರ್ದೇಶನಗಳು ಇದ್ರು ಕೂಡ ಆ ನಿರ್ದೇಶನಗಳು, ಆದೇಶಗಳು, ಕಾನೂನುಗಳು ಗಾಳಿಗೆ ತೂರಿ ಇವತ್ತು ಅಕ್ರಮವಾಗಿ ನೀರಾವರಿ ನಡೀತಾ ಇರೋದ್ರಿಂದ ಕೆಳಭಾಗದ ರೈತರಿಗೆ ಬಹಳಷ್ಟು ಅನಾನುಕೂಲದ ವಾತಾವರಣ ಸೃಷ್ಟಿಯಾಗಿ ಕೆಳಭಾಗದ ರೈತರು ನಾಟಿ ಮಾಡಿದಂತ ಸಂದರ್ಭದಲ್ಲಿ ಅಥವಾ ನಾಟಿ ಮುಗಿಸಿದ ನಂತರದಲ್ಲಿ ಬಹಳಷ್ಟು ಅನಾನುಕೂಲತೆಗಳನ್ನ, ನೀರಿನ ಅಭಾವವನ್ನ, ನೀರಿನ ಕೊರತೆಯನ್ನ ಎದುರಿಸುವಂತ ಹಲವಾರು ವಿಚಾರಗಳು, ಸಂಗತಿಗಳು ಮತ್ತೆ ಆ ನೀರಿನ ಕೊರತೆ ಉಂಟಾದಂತ ಸಂದರ್ಭದಲ್ಲಿ ರೈತರಿಗೆ ಬೆಳೆ ನಷ್ಟ ಆದಂತ ಸಂದರ್ಭದಲ್ಲಿ ಅಥವಾ ಬೆಳೆಯಲ್ಲಿ ಏರುಪೇರಾದಂತ ಸಂದರ್ಭದಲ್ಲಿ ಅಥವಾ ರೈತ ಊಹಿಸಿದಂತೆ ಅಥವಾ ರೈತ ಕಷ್ಟಪಟ್ಟಷ್ಟು ಏನಾದ್ರೂ ಫಸಲು ಬರದೇ ಇದ್ದಂತ ಸಂದರ್ಭದಲ್ಲಿ ಕೊನೆಯದಾಗಿ ರೈತನ ಅಸ್ತ್ರ ಏನಂತ ಹೇಳಿದ್ರೆ ನೇಣಿಗೆ ಶರಣಾಗುವಂತದ್ದು ಅಥವಾ ಸಾವಿಗೆ ಶರಣಾಗುವಂತ ಘಟನೆಗಳು ಇವತ್ತು ನಡೀತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಅಕ್ರಮ ನೀರಾವರಿ ಅನ್ನುವಂಥದ್ದು ವಿಚಾರ ತಮ್ಮ ಗಮನಕ್ಕಿರ್ಲಿ. ನಾನು ಹೇಳ್ದಂಗೆ ಅದೇ ಉಪ ಕಾಲುವೆಗಳಿಗೆ ನೀವು ಇಂತಿಷ್ಟೇ ನೀರನ್ನ ಬಳಸಬೇಕು, ಇದೇ ಬೆಳೆಯನ್ನ ಬೆಳಿಬೇಕಂತೇಳಿ ಇಲಾಖೆ ವತಿಯಿಂದ ನಿರ್ದೇಶನಗಳಿದ್ರು ಕೂಡ ಅದ ಯಾವ ನಿರ್ದೇಶನಗಳು, ಕಾಯ್ದೆ ಕಾನೂನುಗಳು, ಆದೇಶಗಳು ಪಾಲನೆ ಇಲ್ಲದೆ ಇರೋದ್ರಿಂದ ಈ ತರ ಘಟನೆಗಳು ನಡೀತಾ ಇರುವಂತದ್ದು ಕೂಡ ನಾವು ಗಮನಿಸಬೇಕಾದಂತ ಅಂಶ.
ಅದರಲ್ಲೂ ಇನ್ನೊಂದು ಅಂಶ ಹೇಳ್ತಾ ಇದ್ದೀನಿ ಬಂಧುಗಳೇ, ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಕೇವಲ 5,000 ಎಕರೆ 5,000 ಎಕರೆ ಭೂ ಪ್ರದೇಶಕ್ಕೆ ಮಾತ್ರ, ಸಿಂಧನೂರು ನಾನು ಮಾತ್ರ ಮಾತಾಡ್ತಾ ಇದ್ದೀನಿ, ಸಿಂಧನೂರು ತಾಲೂಕಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ 5,000 ಎಕರೆ ಭೂ ಪ್ರದೇಶಕ್ಕೆ ಮಾತ್ರ ತುಂಗಭದ್ರಾ ಎಡದಂಡೆಯ ಕಾಲುವೆಗೆ ನೀರನ್ನ ಒದಗಿಸುವಂತ 5,000 ಎಕರೆಗೆ ನೀರನ್ನ ಒದಗಿಸುವಂತ ಒಂದು ಆದೇಶಗಳಿದ್ರು ಕೂಡ ಇವತ್ತು ಸಿಂಧನೂರು ತಾಲೂಕಿನಲ್ಲಿ ನೀವು ಕಣ್ಣಾಡಿಸಿದಷ್ಟು, ನಿಮ್ಮ ಕಣ್ಣು ಎಲ್ಲಿಗೆ ಹೋಗುತ್ತೆ ಅಲ್ಲಿವರೆಗೂ ಕೂಡ ನೀರಾವರಿಗೆ ಒಳಪಟ್ಟಂತ ಕೃಷಿ ಭೂಮಿಗಳು ನಾವು ಕಾಣ್ಲಿಕ್ಕೆ ನೋಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಇವತ್ತು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕು ಅಂತ ಹೇಳಿದ್ರೆ ಬಹಳಷ್ಟು ರಾಜ್ಯದಲ್ಲಿಯೇ ಯಥೇಚ್ಛವಾಗಿ ಹೆಚ್ಚಾಗಿ ಸೋನಾ ಮಸೂರಿ ಅಕ್ಕಿಯನ್ನ ಬೆಳೆಯುವಂತ ಭೂಪ್ರದೇಶ. ನಾವು ಇವತ್ತು ರಾಜ್ಯದಲ್ಲಿ ಅಲ್ಲ, ದೇಶದಲ್ಲಿ ಅಲ್ಲ, ಇಡೀ ಏಷ್ಯಾ ಖಂಡಕ್ಕೆ, ಪ್ರಪಂಚದ 7 ಖಂಡಗಳಲ್ಲಿ ಏಷ್ಯಾ ಖಂಡವು ಒಂದು. ಆ ಏಷ್ಯಾ ಖಂಡದಲ್ಲಿ ಬಲಾಢ್ಯ ಬಲಾಢ್ಯ ಚೀನಾ, ಜಪಾನ್ ಅನ್ನುವಂತ ದೇಶಗಳಿದ್ರು ಕೂಡ ನಮ್ಮ ಭಾರತ ದೇಶದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕು ಅತಿ ಶ್ರೀಮಂತ ತಾಲೂಕು ಅಂತೇಳಿ ಹೆಸರುವಾಸಿಯಾಗಿರುವಂತದ್ದು. ಮತ್ತು ಇವತ್ತು ಕೇವಲ ನಾನು ಹೇಳುವಂತದ್ದಲ್ಲ, ನೀವು ಗೂಗಲ್ ಅಲ್ಲಿ ಅಥವಾ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ತಾವು ಸರ್ಚ್ ಮಾಡಿದಾಗ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಅತಿ ಶ್ರೀಮಂತ ತಾಲೂಕು ಎನ್ನುವಂತ ಹೆಸರನ್ನ ಅಥವಾ ಆ ಕೀರ್ತಿಗೆ ಒಳಪಟ್ಟಿರ್ತಕ್ಕಂಥದ್ದು. ಜೊತೆಗೆ ಅಕ್ರಮ ನೀರಾವರಿ ಬೆಳೆಗಾರರು ಮತ್ತೆ ಪ್ರಾಮಾಣಿಕ ನೀರಿನ ಬೆಳೆಗಾರರು ಅಂತೇಳಿ ನಾವು ಇವತ್ತು ಏನಾದ್ರೂ ತುಂಗಭದ್ರಾ ಎಡದಂಡೆಯ ನೀರಿನ ವಿಚಾರಕ್ಕೆ ಬಂದಾಗ ಎರಡು ವರ್ಗಗಳನ್ನಾಗಿ ನಾವು ಮಾಡಬಹುದಾಗಿದೆ. ಏನು ಅಂತ ಹೇಳಿದ್ರೆ ಅಕ್ರಮ ನೀರಾವರಿ ಬೆಳೆಗಾರರು ಮತ್ತೆ ಪ್ರಾಮಾಣಿಕ ನೀರಾವರಿ ಬೆಳೆಗಾರರು. ಪ್ರಾಮಾಣಿಕ ನೀರಾವರಿ ಬೆಳೆಗಾರರು ಅಂತ ಹೇಳಿದ್ರೆ ಇವತ್ತೇನು ಕಾಲುವೆ, ಮುಖ್ಯ ಕಾಲುವೆಯಿಂದ ಬರುವಂತ ನೀರುಗಳನ್ನ ಕಾನೂನಾತ್ಮಕವಾಗಿ ಮತ್ತೆ ಸರ್ಕಾರದ ನೀತಿ ನಿಯಮಗಳು ಮತ್ತೆ ಆದೇಶಗಳ ಅನುಗುಣವಾಗಿ ಆ ನೀರಿನ ಬಳಕೆಯನ್ನ ಮಾಡುವಂತ ಏನು ರೈತರಿದ್ದಾರೆ, ಅವರು ಪ್ರಾಮಾಣಿಕ ನೀರಿನ ಅಥವಾ ನೀರಾವರಿ ಬೆಳೆಗಾರರು ಅಂತ ಹೇಳಿ ಗುರುತಿಸ್ತೀವಿ. ಅಕ್ರಮ ನೀರಾವರಿ ಬೆಳೆಗಾರರು ಅಂತ ಯಾರಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ ಮುಂಚೆ, ಮುಖ್ಯ ಕಾಲುವೆಗೆ ಅಥವಾ ಉಪ ಕಾಲುವೆಗಳಿಗೆ ಆಯಿಲ್ ಇಂಜಿನ್ಗಳನ್ನ, ಮೋಟರ್ಗಳನ್ನ, ಪೈಪ್ಗಳನ್ನ ಹಾಕಿ ರಾತ್ರೋರಾತ್ರಿ ಅಥವಾ ಅಧಿಕಾರಿಗಳ ಜೊತೆ ಶಾಮೀಲಾಗಿ ತಮ್ಮ ಕೆರೆ ಕಟ್ಟೆಗಳನ್ನ, ಹೊಲದಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳನ್ನ, ಕೋಡಿಗಳನ್ನ, ಹಗ್ಗ ಏನೋ ತಗ್ಗು ಪ್ರದೇಶಗಳನ್ನ ತುಂಬಿಸಿಕೊಂಡು ಆ ನೀರನ್ನ ಕೃಷಿ ಚಟುವಟಿಕೆಗೆ, ಕೃಷಿ ಭೂಮಿಗೆ ನೀರಾವರಿ ಮಾಡುವಂತ ಏನು ಬೆಳೆಗಾರರಿದ್ದಾರೆ ಅವರಿಗೆ ಅಕ್ರಮ ನೀರಾವರಿ ಬೆಳೆಗಾರರು ಅಂತ ಕೂಡ ಎರಡು ವಿಭಾಗಗಳಾಗಿ ಕೂಡ ನಾವು ಕಾಣ್ತೀವಿ. ಇನ್ನೊಂದು ಏನಾಗ್ತಾ ಇದೆ ಅಂತ ಹೇಳಿದ್ರೆ ವಿದ್ಯುತ್ ಪೂರೈಕೆಯಲ್ಲಿ ಕೂಡ ಅಕ್ರಮ ಆಗ್ತಾ ಇದೆ. ಕೃಷಿ ಚಟುವಟಿಕೆ ಅಂತಂದಾಗ ವಿದ್ಯುತ್ ಜೊತೆಗೆ ನೀರಾವರಿ, ನೀರಾವರಿ ಜೊತೆಗೆ ವಿದ್ಯುತ್, ಇವೆರಡೂ ಕೂಡ ಅವಿನಾಭಾವ ಸಂಬಂಧವನ್ನ ಹೊಂದಿರತಕ್ಕಂತ ಒಂದು ಶಕ್ತಿ ಕೇಂದ್ರಗಳು. ಈ ಶಕ್ತಿ ಕೇಂದ್ರಗಳಿಗೆ ನೀರಾವರಿ ಚಟುವಟಿಕೆಗಳನ್ನ ಅಕ್ರಮವಾಗಿ ಮಾಡ್ಲಿಕ್ಕೆ ನಮ್ಮ ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ನಿಗಮದ ಏನು ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅನ್ನುವಂತ ಗುಸುಗುಸು ಪಿಸು ಪಿಸು ನಮ್ಮ ಸಿಂಧನೂರು ತಾಲೂಕಿನ ರೈತಾಪಿ ವರ್ಗದವರಲ್ಲಿ ಕೂಡ ಮನೆ ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಪ್ರಭಾವಿಗಳು, ನಾನು ಮುಂದೆ ಮಾತಾಡ್ತೀನಿ, ಅಕ್ರಮವಾಗಿ ತುಂಗಭದ್ರಾ ಎಡದಂಡೆ ನಾಲೆ ನೀರು ಪಡೆಯುವವರಿಗೆ ಜೆಸ್ಕಾಂನಿಂದ ವಿದ್ಯುತ್ ಪೂರೈಕೆ ಮಾಡಲಾಗ್ತಾ ಇದೆ ಅನ್ನುವಂತ ಆರೋಪಗಳು ಮತ್ತೆ ವಿಚಾರಗಳು ಈಗಾಗಲೇ ನಮ್ಗೆ ಬಂದಿರತಕ್ಕಂತ ಮುಖ್ಯ ವಿಷಯ ಏನು ಅಂತ ಹೇಳಿದ್ರೆ, ಜೆಸ್ಕಾಂ ಗುಲ್ಬರ್ಗ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ಏನಿದೆ ಆ ಕಂಪನಿ ಇಲ್ಲ ಕಂಪನಿಗೆ ಸಂಬಂಧಪಟ್ಟಂಗೆ ಅಕ್ರಮವಾಗಿ ತುಂಗಭದ್ರಾ ಎಡದಂಡೆ ನಾಲೆ ನೀರು ಪಡೆಯುವವರಿಗೆ ಜೆಸ್ಕಾಂನಿಂದ ವಿದ್ಯುತ್ ಪೂರೈಕೆ ಮಾಡ್ಲಾಗ್ತಾ ಇದೆ ಅನ್ನುವಂಥದ್ದು ಕೂಡ ನಾವು ಗಮನಿಸಿದೀವಿ. ನಾವು ಕೂಡ ಇದು ಸುಳ್ಳಲ್ಲ, ನಾವು ಕೂಡ ಏನು ಮುಖ್ಯ ಕಾಲುವೆ ತುಂಗಭದ್ರಾ ಎಡದಂಡೆಯ ಮುಖ್ಯ ಕಾಲುವೆಯನ್ನ ನಾವು ನೋಡಿದಾಗ ಅಲ್ಲಿ ಹಲವಾರು ಪಂಪ್ ಸೆಟ್ಗಳು, ಹಲವಾರು ಆಯಿಲ್ ಇಂಜಿನ್ಗಳು, ಹಲವಾರು ಮೋಟಾರ್ಗಳನ್ನ ಅಲ್ಲಿ ಅಳವಡಿಸಿ ಅಕ್ರಮ ನೀರು ಕದಿಯುವಂತ ನಿಟ್ಟಿನಲ್ಲಿ ಕೂಡ ರೈತರು ಒಳಗಾಗ್ತಾ ಇದಾರೆ ಅನ್ನುವಂಥದ್ದು ನಾವು ಕಂಡಂತ ವಿಚಾರ. ಹಾಗಾಗಿ ಸಿಂಧನೂರು ತಾಲೂಕಿನ EE executive officer, ನೀರಾವರಿ ಇಲಾಖೆಯ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರ್ತಕ್ಕಂಥ ಶ್ರೀ KP Satyanarayana ಸೃಷ್ಟಿ, ಡಬ್ಲ್ಯೂಗಳು KP Satyanarayana ಸೃಷ್ಟಿಗಳಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ಎಲ್ಲರೂ ಕೂಡ ರೈತರು, ಅಕ್ರಮವಾಗಿ ನೀರಾವರಿ ಮಾಡುವಂತವರು ಕೂಡ ರೈತರು, ರಾಯಚೂರು ಜಿಲ್ಲೆಯ ಕೊನೆ ಭಾಗದ ಏನು ನೀರಾವರಿ ವ್ಯವಸ್ಥೆಗೆ ಒಳಪಟ್ಟಂತವ್ರು ಕೂಡ ರೈತರು. ಯಾಕಂತ ಹೇಳಿದ್ರೆ ಈ ಒಂದು ನೀರಾವರಿ ಏನೋ ನೀರನ್ನ, ತುಂಗಭದ್ರಾ ಎಡದಂಡೆಯ ನೀರನ್ನ ನಂಬಿಕೊಂಡು ಲಕ್ಷಾಂತರ ಭೂಪ್ರದೇಶ ವ್ಯಾಪ್ತಿಯಲ್ಲಿ ಭತ್ತವನ್ನ, ಜೋಳವನ್ನ, ತೊಗರೆಯನ್ನ, ಹೀಗೆ ಕೃಷಿ ಬೆಳೆಗಳನ್ನ ಬೆಳೆಯುವಂತ ಆ ನೀರಿನ ನಂಬಿಕೆಯ ಮೇಲೆ ತಮ್ಮ ಜೀವನವನ್ನ ಸಾಗಿಸುವಂತ ನಿಟ್ಟಿನಲ್ಲಿ ಕೊನೆಯ ಭಾಗದ ರೈತರು ಕೂಡ ಅವಲಂಬಿತರಾಗಿದ್ದಾರೆ. ಹಾಗಾಗಿ ಇಂಥ ಅಕ್ರಮ ನೀರಾವರಿ ವಿಚಾರಗಳನ್ನ ಅಥವಾ ಅಕ್ರಮ ನೀರಾವರಿ ಘಟನೆಗಳನ್ನ ಆದಷ್ಟು ಬೇಗ ತಮ್ಮ ಕಾನೂನು ಸುಪರ್ದಿಯಲ್ಲಿ ತಡೆಯುವಂತ ಕೆಲಸವನ್ನ ಡಬ್ಲಿಗಳಾಗಿರ್ತಕ್ಕಂಥ ಸಿಂಧನೂರು ತಾಲೂಕಿನ KP Satyanarayana ಸೃಷ್ಟಿ ಇವರು ಆದಷ್ಟು ಬೇಗ ಈ ತರ ಘಟನೆಗಳಿಗೆ ಆಸ್ಪದ ನೀಡದೆ, ಅಕ್ರಮ ನೀರಾವರಿ ವಿಚಾರಕ್ಕೆ ಆಸ್ಪದವನ್ನ ನೀಡದೆ ತಮ್ಮ ಕಾನೂನು ವ್ಯಾಪ್ತಿಯಲ್ಲಿ ಅಕ್ರಮ ನೀರಾವರಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ದೂರುಗಳು ಬಂದಲ್ಲಿ, ಅಕ್ರಮ ನೀರಾವರಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ಮಾಹಿತಿಗಳು ಬಂದಲ್ಲಿ ಆದಷ್ಟು ಶೀಘ್ರಗತಿಯಲ್ಲಿ ಆ ತರದ ಅಕ್ರಮ ನೀರಾವರಿಗಾರರನ್ನ, ಅಕ್ರಮ ನೀರಾವರಿ ಬೆಳೆಗಾರರನ್ನ, ಅಕ್ರಮ ನೀರಾವರಿ ರೈತರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರ ಮೇಲೆ ಒಂದು ಮುಂದಿನ ರೈತರ ಸಮಸ್ಯೆಗಳ ಬಗ್ಗೆ ಆಗಿರ್ಬೋದು, ಮುಂದಿನ ರೈತರ ಅನಾನುಕೂಲತೆಗಳ ಬಗ್ಗೆ ಆಗಿರ್ಬೋದು, ಅವರಿಗೆ ಮಾಹಿತಿ ನೀಡಬೇಕನ್ನುವಂತ ವಿಚಾರವನ್ನ ತಮ್ಮ ಮೂಲಕ ಗಮನಕ್ಕೆ ತರ್ತಾ ಇದ್ದೀನಿ. ಜೊತೆಗೆ KP Satyanarayana Shreshti ಅವರು ಕೂಡ ತಮ್ಮ ಕಾರ್ಯವನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಕ್ರಮ ನೀರಾವರಿ ತಡೆಯುವಲ್ಲಿ ಅನ್ನುವಂಥದ್ದು ಕೂಡ ಇನ್ನೂ ಇದುವರೆಗೆ ಗೊತ್ತಾಗ್ತಾ ಇಲ್ಲ. ಅವರು ಭರವಸೆಗಳನ್ನ ಕೊಡ್ತಾ ಇದ್ದಾರೆ, ಯಾರು ಈ ತರ ಮಾಡಿದಲ್ಲಿ ಅಥವಾ ಅಕ್ರಮ ನೀರಾವರಿ ಭೂಪ್ರದೇಶವನ್ನ ಮಾಡಿದಲ್ಲಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಾಗ್ತಾ ಇದೆ, ಆದೇಶಗಳನ್ನ ಮಾಡ್ತಾ ಇದೆ, ಡಂಗೂರಗಳನ್ನ ಸಾರಿದ್ವಿ, ಹಳ್ಳಿ ಹಳ್ಳಿಗಳಲ್ಲಿ ಮಾಹಿತಿಗಳನ್ನ, ಜಾಗೃತ ಫಲಕಗಳನ್ನ ಹಾಕಿದೀವಿ ಅನ್ನುವಂತ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಕೂಡ ಇದು ಅಕ್ರಮ ನೀರಾವರಿ ಅನ್ನುವಂಥದ್ದು ಎಗ್ಗು ಇಲ್ಲದೆ ಲಗಾಮು ಇಲ್ಲದೆ ನಡೆಯುವಂತ ಘಟನೆ ಆಗಿರೋದ್ರಿಂದ ಈ ಬಗ್ಗೆ ಸಾರ್ವಜನಿಕರಿಗೆ, ನಮ್ಮ ತಾಲೂಕಿನ ರೈತಾಪಿ ವರ್ಗಕ್ಕೆ ಮತ್ತೆ ಸಂಬಂಧಪಟ್ಟಂತ ಶಾಸಕರುಗಳಿಗೆ, ಅಧಿಕಾರಿ ವರ್ಗಕ್ಕೆ, ರೈತಾಪಿ ಏನೋ ಪರವಾಗಿರ್ತಕ್ಕಂಥ ಹೋರಾಟಗಾರರಿಗೆ ಮಾಹಿತಿ ಇರಲಿ ಅನ್ನುವಂಥ ವಿಚಾರವಾಗಿ ಲೈವ್ ಬಂದು ಮಾತಾಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಆರೋಪ, ಮುಖ್ಯ ಆರೋಪ ಇವತ್ತು ರೈತಾಪಿ ವರ್ಗದವರು ದಯವಿಟ್ಟು ಗಮನಿಸಬೇಕಾಗಿದೆ. ಮುಖ್ಯವಾದಂತ ಆರೋಪ ಏನು ಅಂತ ಹೇಳಿದ್ರೆ, ಇವತ್ತು ಅಕ್ರಮ ನೀರಾವರಿ ಪ್ರದೇಶ ಯಾರ ನೇತೃತ್ವದಲ್ಲಿ ನಡೀತಾ ಇದೆ ಅನ್ನುವಂಥದ್ದಾದ್ರೆ, ಪ್ರಭಾವಿಗಳು, ರಾಜಕಾರಣಿಗಳು ಏನಿದ್ದಾರೆ ಆ ರಾಜಕಾರಣಿಗಳ ಪ್ರಭಾವಿಗಳು ಇವತ್ತು ಅಕ್ರಮ ನೀರಾವರಿಗೆ ಯಥೇಚ್ಛವಾಗಿ ಸಹಕರಿಸುವಂತದ್ದು ಮತ್ತೆ ಅವರಿಗೆ ಶ್ರೀರಕ್ಷೆಯಾಗಿ ನಿಂತಿರುವಂತದ್ದು ಕೂಡ ಇವತ್ತು ನಡೀತಾ ಇದೆ. ಹಾಗಾಗಿ ಪ್ರಭಾವಿಗಳಿಂದಲೇ ಅಕ್ರಮವಾಗಿ ನೀರು ಬಳಕೆ ಅನ್ನುವ.